ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸಾಕಷ್ಟು ದಿನದಿಂದ ನೀವು ಕಮೆಂಟ್ ಮಾಡ್ತಾ ಇದ್ರಿ, ಅನಿತಾ ನಮಗೆ gruhalakshmi ಯೋಜನೆಯ ದುಡ್ಡು ಬರ್ತಾ ಇದೆ, ಆದ್ರೆ annabhagya yojane ಯ ಉಚಿತ ಅಕ್ಕಿ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಹೌದಾ? ಸೊ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ರಿ ನಮಗೆ 3-4 ತಿಂಗಳಿಂದ ಬಂದಿಲ್ಲ, ಇನ್ನ ಕೆಲವೊಬ್ರು ಕಳೆದ 6 ತಿಂಗಳಿಂದ ಅಕ್ಕಿ ಹಣನೇ ಬರ್ತಾ ಇಲ್ವಲ್ಲ, ಯಾಕೆ, ಏನ್ ತೊಂದರೆ ಆಗಿದೆ, ನಾವ್ ಏನ್ ಮಾಡಿಸ್ಬೇಕು, ನಮಗ್ ಮಾತ್ರ ಅಕ್ಕಿ ಹಣ ಬರ್ತಾ ಇಲ್ಲ ಅಂತ ಹೇಳಿ ಕೇಳ್ತಾ ಇದ್ರಿ. ಸೊ ಖಂಡಿತವಾಗ್ಲೂ ಇವತ್ತು ನಿಮ್ಮ ಎಲ್ಲಾ ಡೌಟ್ಗಳಿಗೂ ಕೂಡ ಉತ್ತರವನ್ನ ಕೊಡ್ತೀನಿ. ಸೊ ಯಾರ್ಯಾರಿಗೆಲ್ಲ ಅಕ್ಕಿ ಹಣ ಬರೋದು ಸ್ಟಾಪ್ ಆಗಿದೆ, ಯಾರ್ಯಾರಿಗೆಲ್ಲ ಬರ್ತಾ ಇದೆ, ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಆಗಿ ಇವತ್ತಿನ ವಿಡಿಯೋದಲ್ಲಿ ನೀವು ತಿಳ್ಕೊಬಹುದು, ಓಕೆನಾ? ಅಂಡ್ ಅದಿಷ್ಟೇ ಅಲ್ಲ, ಸೊ ನೀವೆಲ್ಲರೂ ಕೂಡ ಈಗ ATM ಬಳಕೆದಾರರೇ, ಹೌದಲ್ವಾ? ಸೊ ಬ್ಯಾಂಕ್ಗೆ ಹೋಗಿ ವ್ಯವಹಾರ ಮಾಡೋದಕ್ಕಿಂತ ಹೆಚ್ಚಾಗಿ ಇವತ್ತಿನ ಕಾಲದಲ್ಲಿ ATM ಹೋಗಿ ನಾವು ಹಣ ವಿತ್ಡ್ರಾ ಮಾಡೋದೇ ಜಾಸ್ತಿ ಜನಗಳು. ಈ ರೀತಿ ATMಗೆ ಹಣ ವರ್ಗಾವಣೆ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಒಬ್ರು ಮಹಿಳೆ ಹೋಗಿದ್ದಾರೆ. ಸೊ ಅವರು ಹಣನ ವಿತ್ಡ್ರಾ ಮಾಡಿರೋದು ಕೇವಲ 10,000, ಅಂದ್ರೆ 10,000 ರೂಪಾಯಿ ಹಣ ಮಾತ್ರ ತಗೊಂಡಿದ್ದಾರೆ. ಆದ್ರೆ ಅವರ ಅಕೌಂಟ್ ಅಲ್ಲಿ ಕಟ್ಟಾಗಿರೋದು 50,000 ರೂಪಾಯಿ ಹಣ, ಓಕೆನಾ? ಪಾಪ ಇಲ್ಲಿ ಮಹಿಳೆಗೆ ಶಾಕ್ ಆಗ್ತಾ ಇದೆ, ನಾನ್ ತಗೊಂಡ್ ಬಂದಿರೋದು 10,000 ATM ಅಲ್ಲಿ 50,000 ಹೆಂಗಾಯ್ತು? ನಿಜವಾಗ್ಲೂ ಹಾಗಾದ್ರೆ ATM ಅಲ್ಲೂ ಕೂಡ ಇಷ್ಟೊಂದು ಮೋಸ ಆಗತ್ತಾ? ಮಹಿಳೆ ಪಾಪ ಕಣ್ಣೀರ್ ಆಗ್ತಾ ಇದ್ದಾರೆ, ನಾನು ಬಿಡ್ಸ್ಕೊಂಡ್ ಬಂದಿರೋದು 10,000 ಹೆಂಗಾಯ್ತು ಇದು? ಬ್ಯಾಂಕ್ಗೆ ಹೋಗಿ ಚೆಕ್ ಮಾಡಿದ್ರೆ ಅಲ್ಲೂ ಕೂಡ ಅವ್ರ ಹಣ ಕಟ್ಟಾಗಿದೆ 50,000ದವರೆಗೂ, ಓಕೆನಾ? ಸೊ ಈಗ ಆಲ್ರೆಡಿ ಪೊಲೀಸ್ ಸ್ಟೇಷನ್ಗೆ ದೂರು ದಾಖಲಾಗಿದೆ. ಸೊ ಯಾವ ರೀತಿ ಕಟ್ಟಾಯ್ತು ಹಾಗಾದ್ರೆ? ನೀವು ಕೂಡ ATM ಬಳಕೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಇವತ್ತಿನ ವಿಡಿಯೋನ ನೋಡಿ, ಯಾಕಾಯ್ತು ಹೇಗಾಯ್ತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಈ ಎರಡು ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಅಕ್ಕಿ ಹಣದ ಬಗ್ಗೆ ಮಾತಾಡ್ಬಿಡ್ತೀನಿ. ಸೊ ಉಚಿತ ಅಕ್ಕಿ ಹಣ ಅನ್ನೋದು ಏನಾಗಿದೆ ಅಂತ ಹೇಳಿದ್ರೆ, ಕಳೆದ ಆಗಸ್ಟ್ ತಿಂಗಳಿಂದ, ಓಕೆನಾ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಇದ್ಯಾವ ತಿಂಗಳು, ಡಿಸೆಂಬರ್ ತಿಂಗಳು, ಕಳೆದ 4-5 ತಿಂಗಳಿಂದ ಯಾರಿಗೂ ಕೂಡ ಇಲ್ಲಿ ಉಚಿತ ಅಕ್ಕಿ ಹಣವನ್ನ ಸರ್ಕಾರನೇ ಬಿಡುಗಡೆ ಮಾಡಿಲ್ಲ, ಓಕೆನಾ? ಯಾರೆಲ್ಲ ಕಮೆಂಟ್ ಮಾಡ್ತಾ ಇದ್ರಿ ಅನಿತಾ ನಮ್ಗೆ ಅಕ್ಕಿ ಹಣ ಬಂದಿಲ್ಲ, ಯಾಕೆ ಬಂದಿಲ್ಲ, ಮೊದಲು ನೀವು annabhagya yojane ಹಣದ್ರ ಬಗ್ಗೆ ವಿಡಿಯೋ ಮಾಡಿ, gruhalakshmi ದುಡ್ಡೇನೋ ಪ್ರತಿ ತಿಂಗಳು ಹೆಂಗೋ ಬರ್ತಾ ಇದೆ ಅಂತ ಹೇಳ್ಬಿಟ್ಟು, ನಿಮ್ಗಳಿಗೆ ಮಾತ್ರ ಅಲ್ಲ, ಇಲ್ಲಿ ಯಾರೊಬ್ರಿಗೂ ಅಕ್ಕಿ ಹಣ ಬಂದಿಲ್ಲ ಅಂತ ಅಂದ್ರೆ ಅದು ಸರ್ಕಾರದ ತಪ್ಪು. ಸೊ ನಿಮ್ಮ ಒಂದು ರೇಷನ್ ಕಾರ್ಡ್ ಅಲ್ಲಾಗ್ಲಿ ಅಥವಾ ಬೇರೆ ಇನ್ಯಾವ್ದ್ರಲ್ಲಾಗ್ಲಿ ಯಾವುದೇ ರೀತಿ ಸಮಸ್ಯೆ ಆಗಿರೋದಿಲ್ಲ, ಓಕೆನಾ? ಕೆಲವೊಬ್ರಿಗೆ ಏನಾಯ್ತು ಅಂದ್ರೆ ಇದೇ ಒಂದು 15 ದಿನದಿಂದ ಆಗಸ್ಟ್ ತಿಂಗಳನ್ನ ಬಿಡುಗಡೆ ಮಾಡಿದ್ರು ಉಚಿತ ಅಕ್ಕಿ ಹಣವನ್ನ, ಓಕೆನಾ? ಆದ್ರೆ ಇಲ್ಲಿ ಏನಾಯ್ತು ಅಂದ್ರೆ ಕೇವಲ 50% ಜನಗಳಿಗೆ ಅಷ್ಟೇ ಆಗಸ್ಟ್ ತಿಂಗಳದು ಕೂಡ ಹಾಕಿರುವಂತದ್ದು. ಇನ್ನ ಉಳಿದಂತ 50% ಜನಗಳಿಗೆ ಆಗಸ್ಟ್ ತಿಂಗಳು ಹಣವನ್ನು ಕೂಡ ಉಚಿತ ಅಕ್ಕಿ ಹಣವನ್ನ ಹಾಕೇ ಇಲ್ಲ ಸರ್ಕಾರ, ಓಕೆನಾ? ಹಾಗೆ ಹೋಲ್ಡ್ ಮಾಡ್ಬಿಟ್ಟಿದೆ. ಸೊ ಆಗಸ್ಟ್ ತಿಂಗಳು ಹಾಕಿದ್ದಾರೆ ಅಂತ ಅನ್ಕೊಂಡ್ರು ಕೂಡ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಈಗ ಆಲ್ರೆಡಿ ಡಿಸೆಂಬರ್, ಇನ್ನೂ 4 ತಿಂಗಳದು ಅಕ್ಕಿ ಹಣ ಕೊಡ್ಬೇಕಲ್ಲ. ಇದಕ್ಕೆ ಕೇಳಿದ್ರೆ ಏನ್ ಹೇಳ್ತಾ ಇದೆಯಪ್ಪ ಸರ್ಕಾರ ಅಂದ್ರೆ, ಆಹಾರ ಇಲಾಖೆ, ನಮ್ಮ ಆಹಾರ ಇಲಾಖೆಯ ಸಚಿವರಾದಂತ KH Muniyappa ಅವರು ಈ ರೀತಿಯಾಗಿ ಉತ್ತರ ಕೊಡ್ತಾ ಇದ್ದಾರೆ. ಸರ್ಕಾರ ಬಿಡುಗಡೆ ಮಾಡಿದ್ರಲ್ವಾ, ನಾವು ಫುಡ್ ಆಫೀಸ್ನವರು ಕೊಡಕ್ಕಾಗೋದು ನಿಮ್ಗೆ, ಸರ್ಕಾರನೇ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿದ್ರೆ ನಾವೇನ್ ಇಟ್ಕೊಂಡು ಏನ್ ಮಾಡ್ಲಿ ನಿಮ್ಮ ಹಣವನ್ನ? ಸೊ ಈ ರೀತಿ ವ್ಯಂಗ್ಯವಾಗಿ ಮಾತಾಡ್ತಾ ಇರುವಂತದ್ದು. ಅಂಡ್ ಅವ್ರು ಇನ್ನೊಂದು ಮಾತನ್ನು ಕೂಡ ಹೇಳ್ತಾ ಇದ್ದಾರೆ, ಇವಾಗ ರೇಷನ್ ಕಾರ್ಡ್ ತಿದ್ದುಪಡಿ ಬಿಟ್ಟಿದ್ದಾರೆ ನೋಡಿ. ಇನ್ನ ಅಕ್ಕಿ ಕೊಡ್ತಾ ಇರ್ತಾರೆ ಅಲ್ವಾ ನಿಮ್ಗೆ ಉಚಿತ ಅಕ್ಕಿ, ಇದೆಲ್ಲ ನಡೆಯೋದು ಒಂದೇ ವೆಬ್ಸೈಟ್ ನಲ್ಲಿ. ಅಂದ್ರೆ ahara.kar.nic.in ಅಂತ ಒಂದು ವೆಬ್ಸೈಟ್ ಬರುತ್ತಲ್ವಾ, ಎಲ್ಲಾ ಕೆಲಸವನ್ನು ಕೂಡ ಒಂದೇ ವೆಬ್ಸೈಟ್ ಅಲ್ಲಿ ಮಾಡ್ಬೇಕಾದ್ರೆ ಸೊ ಇಲ್ಲಿ ಸರ್ವರ್ ಕೂಡ ಬಿಸಿ ಆಗಿರುತ್ತೆ, ಟೆಕ್ನಿಕಲ್ ಇಶ್ಯೂ ಆಗುತ್ತೆ. gruhalakshmi ಯೋಜನೆಗೆ ಅಷ್ಟೊಂದು ತಾಂತ್ರಿಕ ಸಮಸ್ಯೆ ಬರ್ತಾ ಇಲ್ವಂತೆ, ಆದ್ರೆ ಉಚಿತ ಅಕ್ಕಿ ಹಣ ಕೊಡ್ಲಿಕ್ಕೆ ಇವರಿಗೆ ತಾಂತ್ರಿಕ ಸಮಸ್ಯೆ ಆಗ್ತಾ ಇದೆಯಂತೆ ಸರ್ಕಾರಕ್ಕೆ. ಸೊ ಇದು ನಿಜನಾ ಸುಳ್ಳ, ನಂಬೋದ್ ಹೇಗೆ, ಹೌದಲ್ವಾ? ಸೊ ಈ ಕಡೆ DBT ಮುಖಾಂತರ gruhalakshmi ಯೋಜನೆ ಕರೆಕ್ಟ್ ಆಗಿ ಬರುತ್ತೆ ಅಂದ್ಮೇಲೆ ಇದಕ್ಕೆ ಯಾಕೆ ತೊಂದರೆ ಆಗುತ್ತೆ? ಏನೋ ಒಂದು ಕಳ್ಳು ಒಂದು ಪಿಳ್ಳೆನೇವ ಅನ್ನೋ ರೀತಿನಲ್ಲಿ ಸರ್ಕಾರ ಹೇಳುತ್ತೆ, ಅದನ್ನ ಕೇಳಿಸ್ಕೊಂಡು ನಾವು ಸುಮ್ಮನಿರ್ಬೇಕಷ್ಟೇನೆ. ಅಂಡ್ ಇನ್ನೊಂದು ಮಾತು ಹೇಳ್ತಾರೆ, ಕೊಟ್ಟಿಲ್ಲ ಅಂತ ಅಂದ್ರೆ ವರಿ ಬೇಡ, ನಾವು ಕೊಟ್ಟಾಗ ನೀವು ಇಸ್ಕೊಳ್ಳಿ, ಹಾಗೆ ನಾವು ಯಾವತ್ತೂ ಮೋಸ ಮಾಡೋದಿಲ್ಲ. ಸೊ ಈಗ 4 ತಿಂಗಳು ಅಕ್ಕಿ ಹಣ ನಿಮಗೆ ಬಂದಿಲ್ವಾ, 4 ತಿಂಗಳು ಒಟ್ಟಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳ್ತಾ ಇದ್ದಾರೆ, ಓಕೆನಾ? ಇದಕ್ಕೂ ಮೀರಿ ನಾವು ಕೂಡ ಏನು ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ, ಇದಕ್ಕೂ ಮೀರಿ ಇನ್ನೆಲ್ಲೂ ಇನ್ಫಾರ್ಮೇಶನ್ ಕೂಡ ಸಿಗೋದಿಲ್ಲ, ಓಕೆನಾ? ಸೊ ಈಗ ಆಲ್ರೆಡಿ ಆಗಸ್ಟ್ ತಿಂಗಳು ಬಿಡುಗಡೆ ಮಾಡಿದೀವಿ, ಸದ್ಯದಲ್ಲೇ ಒಟ್ಟಿಗೆ ಬಿಡುಗಡೆ ಮಾಡ್ಬಿಡ್ತೀವಿ ಅಂತ ಹೇಳಿ ಸರ್ಕಾರ ಹೇಳ್ತಾ ಇದೆ. ಸೊ ಹೋಪ್ ನಾವು ಕೂಡ ಕಾಯ್ದು ನೋಡ್ಬೇಕಷ್ಟೇನೆ. ಸೊ ಅಕ್ಕಿ ಹಣ ಬಂದಿಲ್ವಲ್ಲ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು ನೀವೇನ್ ಫುಡ್ ಆಫೀಸ್ಗೆ ಹೋಗೋದು ಅಥವಾ ನ್ಯಾಯಬೆಲೆ ಅಂಗಡಿಗಳೆಲ್ಲ ಹೋಗಿ ಕೇಳೋದು ಆ ರೀತಿ ಮಾಡಕ್ ಹೋಗ್ಬೇಡಿ. ಸರ್ಕಾರ ಹಾಕಿದ್ರೆ ನೇರವಾಗಿ ನಿಮ್ಮ ಖಾತೆಗೆ ಬಂದು ತಲುಪುತ್ತೆ, ಇಲ್ಲಿ ಸರ್ಕಾರನೇ ಹಾಕಿಲ್ಲ, ಓಕೆನಾ? ಸೊ ಈಗ ವಿಪಕ್ಷಗಳೆಲ್ಲ ನಮ್ಮನ್ನ ಆಡ್ಕೊಂತಾರೆ, ಬಾಯಿಗೆ ಬಂದಂಗ್ ಬೈತಾರೆ ಅಂದ್ಬಿಟ್ಟು ಇಲ್ಲಿ ಕಾಂಗ್ರೆಸ್ ಸರ್ಕಾರ ಹೇಳುತ್ತೆ. ಇವ್ರಿಗೆ 3-4 ತಿಂಗಳು ಉಳಿಸ್ಕೊಂಡ್ರೆ ನಮ್ ಜನಗಳ ದುಡ್ಡನ್ನ ಇನ್ನೇನ್ ಮಾಡುತ್ತೆ? ವಿಪಕ್ಷಗಳಾಗ್ಲಿ ಜನಗಳು ಬಾಯಿಗೆ ಬಂದಂಗ್ ಬೈತಾರೆ, ವಿಪಕ್ಷಗಳು ಬಾಯಿಗೆ ಬಂದಂಗೆ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಬೈದೇ ಬೈತಾರೆ. ಹಾಗಂತ ಕಾಂಗ್ರೆಸ್ ಸರ್ಕಾರ ಮಾತ್ರ ತಪ್ಪು ಮಾಡ್ತಾ ಇದೆ ಅಂತ ನಾವು ಹೇಳಕ್ಕಾಗೋದಿಲ್ಲ. ಸದ್ಯಕ್ಕೆ ಇವ್ರು ಇಷ್ಟು ತಿಂಗಳಾದ್ರೂ ಕೊಟ್ಟಿದ್ದಾರೆ, ಬೇರೆ ಪಕ್ಷದವ್ರು ಏನಾದ್ರೂ ಈ ರೀತಿಯಾಗಿ ವ್ಯವಸ್ಥೆ ಮಾಡಿದಾರ ನಮ್ಮ ಬಡ ಜನಗಳಿಗೆ? ಇಲ್ಲ ಅಲ್ವಾ? ಸೊ ಬಂದಾಗ ನಾವ್ ಇಸ್ಕೋಬೇಕು ಅಷ್ಟೇ ಆಗಿರುವಂತದ್ದು. ಬಟ್ gruhalakshmi ದುಡ್ಡು gruhalakshmi ದುಡ್ಡು ಅನ್ಕೊಂಡ್ಬಿಟ್ಟು ರಾಜ್ಯ ಸರ್ಕಾರ ಕಾನ್ಸಂಟ್ರೇಟ್ ಎಲ್ಲ ಆ gruhalakshmi 2,000-2,500 ರೂಪಾಯಿಗೆ ಹಾಕ್ತಾ ಇದೆ. ಈ ಕಡೆ ಉಚಿತ ಅಕ್ಕಿ ಹಣನ ಕೈ ಬಿಟ್ಟಂತೆ ಕಾಣ್ತಾ ಇದೆ. ಸೊ ಒಟ್ಟಾರೆ ಏನೇ ಆಗ್ಲಿ ಅವ್ರು ಹೇಳ್ತಾ ಇರೋದು ಒಂದೇ ಮಾತು, ನಾವು ಒಟ್ಟಿಗೆ ಕೊಡ್ತೀವಿ, ಬಂದಿಲ್ವಾ 3 ತಿಂಗಳು ನಿಮ್ ಪೆಂಡಿಂಗ್ ಇದೆಯಾ, 3 ತಿಂಗಳು ಸೇರಿಸಿ ನಿಮ್ಗೆ ಒಟ್ಟಿಗೆ ಪೆಂಡಿಂಗ್ ಹಣವೆಲ್ಲ ಹಾಕ್ಬಿಡ್ತೀವಿ. ಈಗ ಟೆಕ್ನಿಕಲ್ ಸಮಸ್ಯೆ ಇದೆ, ಜನಗಳು ಅರ್ಥ ಮಾಡ್ಕೊಳ್ಳಿ ಅಷ್ಟೇ ಹೇಳ್ತಾ ಇರುವಂತದ್ದು. ಹೋಪ್ ನಿಮ್ಗೂ ಕೂಡ ಕ್ಲಾರಿಟಿ ಸಿಕ್ಕಿದೆ ಅಕ್ಕಿ ಹಣದ್ರ ಬಗ್ಗೆ ಅಂತ ಅನ್ಕೊಂಡಿದೀನಿ, ಓಕೆನಾ? ನೆಕ್ಸ್ಟ್ ನೋಡೋದಾದ್ರೆ ಇವಾಗ ATM ಬಗ್ಗೆ ಮಾತಾಡ್ಬೇಡ. ಈ ಒಂದು ಘಟನೆ ನಡೆದಿರೋದು ನಮ್ಮ ಹಾಸನದಲ್ಲೇ, ಓಕೆನಾ? ಹಾಸನ ಅಂತ ಹೇಳಿದ್ರೆ ಬೇಲೂರು ನೀವು ಕೇಳಿರ್ತೀರಾ ಅಂತ ಅನ್ಕೊಂಡಿದೀನಿ. ಸೊ ಬೇಲೂರು ಪಕ್ಕ ಅರೆಹಳ್ಳಿ ಅಂತ ಒಂದು ಗ್ರಾಮ, ಅಂದ್ರೆ ಹಳ್ಳಿ, ಓಕೆನಾ? ಆ ಒಂದು ಅರೆಹಳ್ಳಿ ಗ್ರಾಮದ ಪದ್ಮ ಎಂಬ ಮಹಿಳೆಗೆ ಈ ರೀತಿ ಆಗಿರೋದು, ಓಕೆನಾ? ಇದು ಏನು ತುಂಬಾ ದಿನ ಏನಾಗಿಲ್ಲ, ಈಗ ಡಿಸೆಂಬರ್ 22ನೇ ತಾರೀಕು ಮೊನ್ನೆ, ಓಕೆನಾ? ಇವತ್ತು 24ನೇ ತಾರೀಕಲ್ವಾ? 22ನೇ ತಾರೀಕಲ್ಲಿ ಏನಾಗಿದೆ ಅಂದ್ರೆ ಪಾಪ ಅವರು ATM ತಗೊಂಡು ಕರ್ನಾಟಕ ಬ್ಯಾಂಕ್ ಅವ್ರದ್ದು, ಸೊ ಕರ್ನಾಟಕ ಬ್ಯಾಂಕ್ ATMಗೆ ಹೋಗಿದ್ದಾರೆ ತಗೊಂಬರೋಣ ಅಂತ ಹೇಳ್ಬಿಟ್ಟು. ಸೊ ಅಲ್ಲೇನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈಗ ಅದ್ರಲ್ಲೂ ಹಳ್ಳಿ ಕಡೆ ಹೆಂಗಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಸೊ ಸ್ವಲ್ಪ ಏಜ್ ಆಗಿರೋರ್ಗೆ ATM ಅಲ್ಲಿ ಹಣನ ಡ್ರಾ ಮಾಡ್ಕೊಳ್ಳೋದಕ್ಕೂ ಪಾಪ ಗೊತ್ತಾಗ್ತಾ ಇರೋದಿಲ್ಲ. ಅವಾಗ ಏನ್ ಮಾಡ್ತಾರೆ, ಯಾರೋ ಒಬ್ರು ಪಕ್ಕದಲ್ಲಿ ನಿಂತಿರ್ತಾರೆ ಅನ್ಕೊಳ್ಳಿ, ಸ್ವಲ್ಪ ಹಣ ಬಿಡಿಸ್ಕೊಡ್ತೀಯೇನಪ್ಪ ನಮ್ದು ನಂಬರ್ ಹೇಳ್ತೀವಿ, ಸೊ ಇದೇ ರೀತಿ ಅಲ್ವಾ ಮಾಡೋದು. ಸೊ ಅದೇ ರೀತಿ ಪಾಪ ಈ ಮಹಿಳೆ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಯಾರೋ ಅಪರಿಚಿತ ವ್ಯಕ್ತಿ, ಯಾರು ಏನು ಅಂತಾನೆ ಗೊತ್ತಿಲ್ಲ, ಒಬ್ರು ಅವರು ಕೂಡ ATM ಬಂದಿದ್ದಾರೆ ವ್ಯಕ್ತಿ. ಆ ವ್ಯಕ್ತಿಯನ್ನ ಅಂದ್ರೆ ಜೆಂಟ್ಸ್ ಅವರು. ಸೊ ಬಿಡಿಸ್ಕೊಡ್ತೀರಾ ನಂದು ಹಣವನ್ನ, ನನಗೆ ಬರೋದಿಲ್ಲ ಇಲ್ಲಿ ಡ್ರಾ ಮಾಡ್ಲಿಕ್ಕೆ ಅಂತ ಹೇಳಿ ಕೇಳಿದ್ದಾರೆ. ಸರಿ ಬಿಡಿ, ನಿಮ್ದು ATM number ಹೇಳಿ ಅಂತ ಕೇಳ್ತಾರಲ್ವಾ, ATM number ಹೇಳಿದ್ದಾರೆ. ಅವರು ಬಿಡಿಸು ಕೂಡ ಕೊಟ್ಟಿದ್ದಾರೆ. ಎಷ್ಟನ್ನ? 10,000 ರೂಪಾಯಿನ ಬಿಡಿಸ್ಕೊಟ್ಟಿದ್ದಾರೆ ಆ ವ್ಯಕ್ತಿ, ಓಕೆನಾ. ಸೊ ಅದಾದ್ಮೇಲೆ ಅವರು ಮಹಿಳೆ ಏನ್ ಕೇಳಿದ್ದಾರೆ, ಇನ್ನು ನನ್ಗೆ 20,000 ರೂಪಾಯಿ ಬೇಕು, ಅದನ್ನು ತೆಕ್ಕೊಡಿ ಅಂತ ಕೇಳಿದ್ದಾರೆ. ಸೊ ಈ ಒಂದು ವ್ಯಕ್ತಿ, ಅಪರಿಚಿತ ವ್ಯಕ್ತಿ ಯಾರು ಬಿಡಿಸ್ಕೊಂತಿದ್ನೋ ಅವ್ನು ತುಂಬಾ ಕ್ಲೆವರ್ ಇದ್ದಾನೆ, ಓಕೆನಾ. ಸೊ ಅವ್ರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಇಲ್ಲ ಹಣ ನಿಮ್ ಖಾತೆನಲ್ಲೇ ಇಲ್ಲ, ಕೇವಲ 10,000 ರೂಪಾಯಿ ಇಲ್ಲಿ ತೋರಿಸ್ತಾ ಇರೋದು ನೋಡಿ ಅಂತ ಹೇಳಿ ತೋರಿಸಿದ್ದಾನೆ, ಓಕೆನಾ. ಸೊ ಅವ್ರಿಗೆ ಏನ್ ಗೊತ್ತಾಗುತ್ತೆ ಬ್ಯಾಲೆನ್ಸ್, ಈಗ ಬ್ಯಾಲೆನ್ಸ್ ಎನ್ಕ್ವೈರಿ ಮಾಡಿದಾನೆ ಅವನು ಅಂತ ಏನಾದ್ರು ಗೊತ್ತಾಗತ್ತಾ? ಇಲ್ಲ, 10,000 ರೂಪಾಯಿ ಅಂತ ಬರ್ದಿದೆ ಅಷ್ಟೇ ತೋರಿಸ್ಬಿಟ್ಟಿದ್ದಾರೆ ಅವರು. ಹೌದಾ, ಈ ಪಾಪ ಈ ಮಹಿಳೆಗೂ ಕೂಡ ಕನ್ಫ್ಯೂಷನ್, ಇಲ್ವಲ್ಲ ನಮ್ಮ ಮನೇಲಿ ಹಾಕಿದೀವಿ ದುಡ್ಡು ಅಂತ ಹೇಳಿದ್ರಲ್ಲ, ಇಲ್ಲಿ ನೋಡಿದ್ರೆ 10,000 ರೂಪಾಯಿ ಇದೆ ಅಂತ ಇವ್ರು ಹೇಳ್ತಾರಲ್ಲ ಅಂತ ಅನ್ಬಿಟ್ಟು, ಸರಿ ಬಿಡಿ ಇನ್ನೇನ್ ಮಾಡಕ್ಕಾಗುತ್ತಿಲ್ಲ ಅಂತ ಅಂದ್ಮೇಲೆ ಅನ್ಬಿಟ್ಟು ಸೊ 10,000 ರೂಪಾಯಿ ಮಾತ್ರನೇ ಅವ್ರು ತಗೊಂಡಿದ್ದಾರೆ, ಓಕೆನಾ. ಅಂತ ಸಂದರ್ಭದಲ್ಲಿ ಈ ಅಪರಿಚಿತ ವ್ಯಕ್ತಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ATM ನ ಬದಲಾಯಿಸಿದ್ದಾರೆ, ಓಕೆನಾ. ಸೊ ಮಹಿಳೆ ಏನು ಅವ್ರದ್ದು ATM card ಅನ್ನ ಕೊಟ್ಟಿದ್ರು, ATM number ಕೂಡ ಕೊಟ್ಟಿದ್ರು ಅಲ್ವಾ ಅವರಿಗೆ ಅಲ್ಲಿ ಆಪರೇಟ್ ಮಾಡ್ಲಿಕ್ಕೆ, ದುಡ್ಡು ತಕ್ಕೊಡ್ಲಿಕ್ಕೆ. ಆಗ ಯಾವ ATM ಕೊಟ್ಟಿದ್ದಾನೆ ಅಂತ ಗೊತ್ತಿಲ್ಲ, ಮೇ ಬಿ ಅವ್ರದೇ ATM ಏನಾದ್ರು ಕೊಟ್ರೋ ಅಪರಿಚಿತ ವ್ಯಕ್ತಿ, ಅಥವಾ ಬೇರೆ ಇನ್ಯಾವುದೋ ATM card ಕೊಟ್ರೋ ಗೊತ್ತಿಲ್ಲ. ಸೊ ಮಹಿಳೆಗೆ ಬೇರೆ ATM card ನ ಕೊಟ್ಟು ಕಳಿಸಿದ್ದಾರೆ. ಸೊ ಇವ್ರು ಏನ್ ಮಾಡಿದ್ದಾರೆ, ಅಚ್ಚುಕಟ್ಟಾಗಿ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗಿ ಹೇಳಿದ್ರಾಯ್ತು 10,000 ರೂಪಾಯಿ ಬಂತು ಅಷ್ಟೇ ಅಂತ ಹೇಳ್ಬಿಟ್ಟು. ಅಪರಿಚಿತ ವ್ಯಕ್ತಿ ಮೋಸ ಮಾಡಿದ್ರಲ್ವಾ, ಅವರು ಕೂಡ ತಕ್ಷಣಕ್ಕೆ ಡ್ರಾ ಮಾಡ್ಕೊಂಡಿಲ್ಲ ಇನ್ನು ಉಳಿದಂತ ದುಡ್ಡನ್ನ. ಸೊ ಆ ಮಹಿಳೆ ಹೋಗಿ ಒಂದ್ 10 ನಿಮಿಷ 15 ನಿಮಿಷ ಆದ್ಮೇಲೆ ಇವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, 50,000 ಹಣವನ್ನ ಆ ಮಹಿಳೆಯ ATM card ನ ಯೂಸ್ ಮಾಡ್ಕೊಂಡು, ಹೇಗೂ ನಂಬರ್ ಗೊತ್ತಿತ್ತಲ್ಲ, 50,000 ರೂಪಾಯಿ ಹಣವನ್ನ ವಿತ್ಡ್ರಾ ಮಾಡ್ಕೊಂಡು ಪರಾರಿಯಾಗಿರೋದುಂಟು, ಓಕೆನಾ. ಸೊ ಈಗ ಏನಾಗ್ಬಿಡ್ತು ಮಹಿಳೆಗೆ ಅಂತ ಹೇಳಿದ್ರೆ, ಮನೆಗೆ ಹೋದಾಗ ಒಂದೊಂದು ನಿಮಿಷಕ್ಕೂ ಮೆಸೇಜ್ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು ಅವರಿಗೆ. ಯಾಕೆ ಈ ಕಡೆ ಇಲ್ಲಿ ದುಡ್ಡು ಡ್ರಾ ಮಾಡ್ತಾ ಇದಾರಲ್ಲ, ಒಂದೊಂದ್ ಸತಿಗೂ 10,000 10,000. ಆ ಮಹಿಳೆಗೆ ತುಂಬಾ ಗಾಬರಿ ಆಗೋಯ್ತು, ಏನಿದು ನನ್ನ ಅಕೌಂಟ್ ಅಲ್ಲಿ ದುಡ್ಡಿಲ್ಲ ಅಂತ ಹೇಳಿದ್ರು, ಇಲ್ಲಿ ದುಡ್ಡು ಬಿಡಿಸಿರೋದಕ್ಕೆ ಮೆಸೇಜ್ ಬರ್ತಾನೆ ಇದೆಯಲ್ಲ, ಡೆಬಿಟ್ ಆಗ್ತಾ ಇರೋದು ಅಂತ ಹೇಳ್ಬಿಟ್ಟು ತಕ್ಷಣಕ್ಕೆ ಗಾಬರಿ ಆಗ್ಬಿಟ್ಟು ಅವ್ರೇನ್ ಮಾಡಿದ್ರು, ಬ್ಯಾಂಕ್ಗೆ ಹೋಗ್ತಾರೆ, ಓಕೆನಾ. ಅಲ್ಲಿ ಬ್ಯಾಂಕ್ ಅಲ್ಲಿ ಹೋಗಿ ಚೆಕ್ ಮಾಡಿಸಿದಾಗ ಹೌದು 50,000 ರೂಪಾಯಿ ನೀವು ತೆಗ್ದಿದ್ದೀರಾ ಅಂತ ಹೇಳ್ಬಿಟ್ಟು ಸೊ ಆ ಮಹಿಳೆಗೆ ಬ್ಯಾಂಕ್ ಸಿಬ್ಬಂದಿಗಳು ಹೇಳಿರೋದು. ಸೊ ಪಾಪ ಮಹಿಳೆ ಕಣ್ಣೀರು ನೋಡಕ್ ಆಗ್ತಾ ಇಲ್ಲ ಇವಾಗ, ನಾನ್ ತೆಗ್ದಿರೋದು 10,000, ಆದ್ರೆ ಹೆಂಗ್ ಹೋಯ್ತು 50,000? ಅವಾಗ ಫ್ಲಾಶ್ ಆಯ್ತು. ಅಲ್ಲಿ ATM card ನ ನೋಡ್ಕೊಂಡ್ರೆ ಆ ಪಾಪ ಆ ಮಹಿಳೆ ಅಲ್ವೇ ಅಲ್ಲ ATM card, ಓಕೆನಾ. ಸೊ ಅಲ್ಲಿ ಬ್ಯಾಂಕ್ ಅಲ್ಲಿ ಗೊತ್ತು ಮಾಡಿ ಇವ್ರದಲ್ಲ ಇದು ATM card ಅಂತ ಹೇಳ್ಬಿಟ್ಟು ಆಗ ಗೊತ್ತಾಗಿದೆ. ಸೊ ಆದ್ರೆ ಇನ್ನೂ ಸಿಕ್ಕಿ ಬಿದ್ದಿಲ್ಲ. ಸೊ ಯಾವ ಪುರುಷ ಆ ರೀತಿ ಅಪರಿಚಿತ ವ್ಯಕ್ತಿ ಮೋಸ ಮಾಡಿದ್ರು ಆ ವ್ಯಕ್ತಿ ಇನ್ನೂ ಸಿಕ್ ಬಿದ್ದಿಲ್ಲ. ಯಾಕಂದ್ರೆ ಅದೇ ATM ನಲ್ಲಿ ಅವರು ಮತ್ತೆ ಡ್ರಾ ಮಾಡ್ಕೊಂಡಿಲ್ಲ, ಬೇರೆ ಎಲ್ಲೋ ಹೋಗಿ ಮಾಡ್ಕೊಂಡಿರೋದು. ಆದ್ರೂ ಕೂಡ CC camera footage ಇದ್ದೇ ಇರುತ್ತೆ, ಕಂಡುಹಿಡಿಬಹುದು. ಬಟ್ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಏನ್ ಮಾಡುತ್ತೋ ಯಾವಾಗ ಕಂಡುಹಿಡಿಯುತ್ತೋ ಗೊತ್ತಿಲ್ಲ. ಆದ್ರೆ ಪೊಲೀಸ್ ಸ್ಟೇಷನ್ಗೆ ಈ ದೂರನ್ನ ದಾಖಲಾತಿ ಮಾಡಿದ್ದಾರೆ. ಸೊ ಆ ಮಹಿಳೆ ಯಾರು ಅಂತ ಹೇಳ್ಬಿಟ್ಟು ಇಲ್ಲಿ ಫೋಟೋ ಹಾಕಿರ್ತೀನಿ, ನೀವು ನೋಡ್ಕೋಬಹುದು. ಪಾಪ ಈ ರೀತಿ ಯಾರಿಗೂ ಆಗ್ಬಾರ್ದು. ಬಟ್ ಯಾಕೆ ಈ ವಿಷಯವನ್ನ ನಮ್ಮ ಚಾನಲ್ ನಲ್ಲಿ ನಾನು ಹೇಳ್ದೆ ಅಂತ ಹೇಳಿದ್ರೆ, ಸೊ ಈ ರೀತಿ ಘಟನೆಗಳು ಖಂಡಿತ ನಿಮ್ಮ ಜೀವನದಲ್ಲೂ ಒಂದಿನ ಬಂದರೂ ಬರ್ಬೋದು. ಹಾಗಾಗಿ ನೀವು ತುಂಬಾ ಸೇಫ್ ಆಗಿ ಇರಬೇಕು, ಓಕೆನಾ? ಸೊ ನಿಮ್ಗೆ ದುಡ್ಡು ಬೇಕಾ, ನಿಮಗೆ ಬರೋದಿಲ್ವಾ ATM ಅಲ್ಲಿ ಹೆಂಗ್ ಆಪರೇಟ್ ಮಾಡೋದು, ಹೆಂಗ್ ದುಡ್ಡು ತಕೊಳ್ಳೋದು ಅಂತ ಅಂದ್ಬಿಟ್ಟು, ನಿಮ್ಮ ಮನೆಯಲ್ಲಿ ಯಾರಾದ್ರೂ ವ್ಯಕ್ತಿ ಇದ್ದೇ ಇರ್ತಾರೆ ಅಲ್ವಾ, ಗೊತ್ತಿರುವಂತವ್ರು, ವಿದ್ಯಾವಂತರಾಗಿರುವಂತವ್ರು, ಅಥವಾ ಮನೆಯಲ್ಲಿ ಯಾರೂ ಇಲ್ವಾ, ನೀವು ಯಾರೋ ಏಜ್ ಆಗಿರೋರು ಇದ್ದೀರಾ, ನಿಮ್ಮ ಊರ್ನಲ್ಲೇ ಇರ್ತಾರೆ ಅಥವಾ ನಿಮ್ಮ ರಿಲೇಟಿವ್ಸ್ ಇರ್ತಾರೆ, ಜೊತೆಗೆ ಅವ್ರನ್ನ ಕರ್ಕೊಂಡೋಗಿ, ಯಾರೋ ಗೊತ್ತಿಲ್ಲದ ವ್ಯಕ್ತಿ ಈಚೆ ನಿಂತಿದ್ದಾನೆ ಅವನ್ನ ಕರೆದು ಬಿಟ್ಟು ತೆಗೆಸ್ಕೊಳ್ಳೋಣ ಅಂತ ಅಂದ್ರೆ ಹೇಳಕ್ಕಾಗೋದಿಲ್ಲ, ಯಾರು ಒಳ್ಳೆಯವ್ರು ಇರ್ತಾರೆ ಯಾರು ಕೆಟ್ಟವ್ರು ಇರ್ತಾರೆ ಅಂತ ಅಂದ್ಬಿಟ್ಟು. ದುಡ್ಡು ನೋಡಿದ್ರೆ ಸತ್ತ ಹೆಣನೇ ಬಾಯ್ ಬಿಡುತ್ತೆ ಅಂತ ಅನ್ನೋ ಕಾಲ ಇದು, ಹೌದಲ್ವಾ? ಸೊ ದಯವಿಟ್ಟು ಯಾರು ಕೂಡ ಇನ್ ಮುಂದೆ ಈ ರೀತಿಯಾಗಿ ನಿಮ್ಮ ದುಡ್ಡನ್ನ ಕಳ್ಕೊಬೇಡಿ, ಇದು ಎಚ್ಚರಿಕೆ, ಓಕೆನಾ? ಸೊ ಹಂಗಾಗಿ ನಿಮ್ಗೂ ಕೂಡ ಈ ವಿಷಯ ಗೊತ್ತಿರ್ಲಿ, ಇನ್ ಮುಂದೆ ತುಂಬಾ ಕೇರ್ಫುಲ್ ಆಗಿರ್ಲಿ ಅಂತ ಹೇಳ್ಬಿಟ್ಟು ಈ ವಿಷಯವನ್ನ ತಿಳಿಸಿದೀನಿ. ನಿಮ್ಮ ಮನೆಯಲ್ಲೂ ಕೂಡ ಯಾರಾದ್ರೂ ಇರ್ತಾರೆ ಈಗ ATM ನ ಯೂಸ್ ಮಾಡಕ್ಕೆ ಬರ್ದೇ ಇರುವಂತವ್ರು. ಸೊ ಯಾರೋ ಬಿಡಿಸ್ಕೊಡ್ತಾರೆ ಹೋಗು ನನ್ಗೆ ಕೆಲಸ ಇದೆ ಅಂತ ದಯವಿಟ್ಟು ಹೇಳಕ್ ಹೋಗ್ಬೇಡಿ. ಅವ್ರಿಗೆ ಹಣದ ಅವಶ್ಯಕತೆ ಇದೆಯಾ, ನೀವೇ ಒಂದ್ ನಿಮಿಷ ಹೋಗ್ಬಿಟ್ಟು ನಿಮಗೆ ಗೊತ್ತಿರುತ್ತೆ ಅಲ್ವಾ ATM ಹೆಂಗೆ ಆಪರೇಟ್ ಮಾಡೋದು, ಅದೇನ್ ತುಂಬಾ ಈಸಿನಪ್ಪ, ಹೋಗ್ ಪಾಪ ಹಣವನ್ನ ತೆಕ್ಕೊಡಿ. ಈ ರೀತಿ ಯಾರಿಗೂ ಆಗೋದು ಬೇಡ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಇವತ್ತಿನ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಸೊ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.